Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಚಿನ್ನು ಸುಳ್ಯಕ್ಕೆ ಹೊರಟಿದ್ದೀವಿ. ಚಿನ್ನು ಹಾಯ್ ಮಾಡು. ಚಿಂಟುನ ಮನೆಯಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ. ಅಂದರೆ ಮೊನ್ನೆ ಸಿಡ್ಲು ಮಳೆ ಗಾಳಿ ಎಲ್ಲ ಜೋರಿತ್ತು, ಹಾಗಾಗಿ ಆ ಸಿಡ್ಲಿಗೆ ನಮ್ಮ ಫ್ಯಾನು ತಿರುಗುತ್ತಾ ಇಲ್ಲ. ನಿನ್ನೆ ನೋಡಿದ್ದು ನಾನು ಅಲ್ಲ, ಮತ್ತು ನಿನ್ನೆ ಸಂಡೇ ಅಲ್ಲ, ತೊಗೊಂಡು ಹೋದರೂ ಕೂಡ ಪ್ರಯೋಜನ ಇಲ್ಲ, ಯಾವುದೇ ಅಂಗಡಿ ಓಪನ್ ಇರಲ್ಲ ಅಂತ ಹೇಳಿಬಿಟ್ಟು. ಮತ್ತು ಅದು ಸಂಜೆ ಆಗಿತ್ತು, ಯಾರಾದರೂ ಸರಿ ಮಾಡ್ತಾರೇನೋ ಅಂತ ಅಂದ್ಕೊಂಡೆ. ಭಾವ ನೋಡಿದರು, ಅದು ಕರೆಂಟ್ ಪಾಸ್ ಆಗ್ತಾ ಇದೆ, ಬಟ್ ಶಾಪ್ಗೆ ತೊಗೊಂಡು ಹೋಗಿ ಸರಿ ಮಾಡ್ಕೊಂಡು ಬರಬೇಕು ಅಂತ ಹೇಳಿದರು. ಹಾಗಾಗಿ ಇವತ್ತು ಈಗ ಸೋಮವಾರ ಬೆಳಿಗ್ಗೆ ಬೇಗ ಹೊರಟಿದ್ದೀನಿ ಚಿನ್ನುನ ಕರ್ಕೊಂಡು. ಚಿಂಟುನ ಜನ್ನಿ ಮತ್ತು ಬೆನಿಶಾ ಆಟ ಆಡಿಸ್ತಾ ಇದ್ದಾರೆ. ಅಂದರೆ ನನಗೆ ಒಂದು ವೀಡಿಯೋ ಕೂಡ ಅಪ್ಲೋಡ್ ಮಾಡಲಿಕ್ಕಿದೆ, ಫ್ಯಾನ್ ಅಂಗಡಿಗೆ ಕೂಡ ಹೋಗ್ಲಿಕ್ಕಿದೆ, ಮತ್ತು ಕೆಲವೊಂದು ಐಟಮ್ಸ್ ಎಲ್ಲ ತಗೊಳ್ಲಿಕ್ಕಿದೆ. ಹಾಗಾಗಿ ಅವನನ್ನು ಕರ್ಕೊಂಡು ಹೋದರೆ ಆಗಲ್ಲ, ಎಲ್ಲ ಕೆಲಸ ಎಡವಟ್ಟಾಗುತ್ತೆ. ಅದು ಕೂಡ ಟ್ರಾಫಿಕ್ ಇರುತ್ತೆ ಸುಳ್ಯದಲ್ಲಿ, ಬ್ಯುಸಿ ಅಲ್ವಾ, ಇವತ್ತು ಸೋಮವಾರ ಬೇರೆ. ಇಬ್ಬರನ್ನ ಕರ್ಕೊಂಡು ಹೋದರೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಏನೋ ಎಲ್ಲ ಸುಳ್ಳು ಹೇಳಿಬಿಟ್ಟು ಅಣ್ಣನ ಶಾಲೆ ಕರ್ಕೊಂಡು ಹೋಗಬೇಕು. ಸ್ಕೂಲಲ್ಲಿ ಅವನಿಗೆ ಏನೋ ಮೀಟಿಂಗ್ ಇದೆ, ಅಲ್ಲಿ ಅವನು ಎಕ್ಸಾಮ್ ಏನೋ ಸರಿ ಮಾಡಿಲ್ವಂತೆ, ಅದನ್ನು ಕೇಳ್ತಾರೆ, ಪೆಟ್ಟೆಲ್ಲ ಸಿಗುತ್ತೆ ಅವನಿಗೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಇವಾಗ ಹೊರಟಿದ್ದೀನಿ. ಹಾಗಾಗಿ ಒಪ್ಕೊಂಡು ನಿಂತಿದ್ದಾನೆ ಅವನನ್ನು ಒಪ್ಕೊಂಡು. ಅಂದರೆ ಅಣ್ಣಗೆ ಸೆ ಪೆಟ್ಟು ಸಿಗುತ್ತಲ್ವಾ, ಹಂಗೆ ಹಂಗೆ ಹಿಂಗೆ ಅಂದ್ಕೊಂಡು ಅವ್ನು ನಿಂತಿದ್ದಾನೆ. ಸೊ ಬೇಗ ಬೇಗ ಹೋಗಬೇಕು, ಬೇಗ ಹೋಗಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಬರಬೇಕು. ಹಾಗಾದರೆ ವಿಡಿಯೋನ ಕಂಟಿನ್ಯೂ ಮಾಡುವ. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ಹಾಗಾದರೆ
ಹಾಗೆ ನಾವು ಸುಳ್ಯಕ್ಕೆ ತಲುಪಿದ್ವಿ. ಇದು ನೀವು ನೋಡ್ತಾ ಇರ್ಬೋದು, ಅಶ್ವಿನಿ ಎಲೆಕ್ಟ್ರಾನಿಕ್ ಒಂದು ಶಾಪ್ ಇದು. ಇಲ್ಲಿಗೆ ಬಂದ್ವಿ. ಫಸ್ಟ್ ಫೋ ನಾನು ಫ್ಯಾನ್ ಬಂದು ಇಲ್ಲಿ ತೋರಿಸಿದ್ದೆ. ಅವನು ತೋರಿಸಿದ ತಕ್ಷಣ ಅವರು ನಾಲ್ಕು ದಿನ ಆಗುತ್ತೆ ರಿಪೇರಿ ಆಗಲಿಕ್ಕೆ, ಮತ್ತು ರೇಟ್ ಕೂಡ ತುಂಬ ಆಗುತ್ತೆ, ಅದೇನೋ ಎರಡು ಐಟಮ್ ಹೋಗಿದೆ ಅಂತಂದರು. ಅದು ಮತ್ತು ಹೊಸ ಫ್ಯಾನ್ ತಗೊಳ್ಳೋದಾದರೆ ತಗೊಳ್ಳಿ ಅಂತಂದರು. ನಮ್ಮ ಮನೆಯವ್ರ ಹತ್ರ ಕೇಳ್ತಾ ಇರಬೇಕಾದ್ರೆ ಹಿಂಗಂದ್ರು ಅವರು ಅಂತಂದೆ. ಅಷ್ಟೊತ್ತಿಗೆ ಅವರು ನಮ್ಮ ಪರಿಚಯದವರೊಬ್ಬರು ವಿನಯಣ್ಣ ಇದ್ದಾರೆ ಇಲ್ಲಿ, ಅವ್ರ ಶಾಪಿಗೆ ಹೋಗು ನಾನು ಫೋನ್ ಮಾಡ್ತೀನಿ ಅಂತಂದರು. ಸೊ ಅಲ್ಲಿಗೆ ಬಂದೆ. ಅಲ್ಲಿ ಅವರು ವಿನಯಣ್ಣ ನೋಡಿಬಿಟ್ಟು ಇದು ರಿಪೇರಿ ಆಗುತ್ತೆ, ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ನಾನು ಇವಾಗಲೇ ಮಾಡ್ಕೊಡ್ತೀನಿ ನಿಮಗೆ, ಫಸ್ಟ್ ಸಂಜೆ ಆಗುತ್ತೆ ಅಂತಂದರು. ಆಮೇಲೆ ನಾನು ಇಲ್ಲ ಅಣ್ಣ ನಂಗೆ ಅರ್ಜೆಂಟ್ ಇದೆ ಅಂದ ತಕ್ಷಣ ಅವ್ರು ನಾನು ಇವಾಗಲೇ ಮಾಡ್ಕೊಡ್ತೀನಿ ನಿಮಗೆ, ಒಂದು ಅರ್ಧ ಗಂಟೆ ಆ ಕಡೆ ಎಲ್ಲಾದರೂ ನಿಮ್ಗೆ ಐಟಮ್ ತೊಗೊಳ್ಳೋದಿದ್ರೆ ಹೋಗಿ ಬನ್ನಿ ಅಂತಂದರು. ಸೊ ಹಾಗಾಗಿ ಅವ್ರ ಹತ್ರ ಕೊಟ್ಬಿಟ್ಟು ಮತ್ತೆ ಅಲ್ಲೊಂಚೂರು ವೀಡಿಯೋ ಎಲ್ಲ ಮಾಡಿಕೊಂಡೆ. ಬಟ್ ಅವ್ರ ಫೇಸೇ ಬಂದಿಲ್ಲ, ನಾನು ಅದನ್ನು ಅಬ್ಸರ್ವೇ ಮಾಡಿಲ್ಲ. ಅಲ್ಲಿಂದ ಸೀದಾ ನನಗೆ ಕ್ಯಾಶ್ ಇರಲಿಲ್ಲ ಕೈಯಲ್ಲಿ, ಹಾಗೆ ಎ ಟಿ ಎಮ್ಗೆ ಹೋಗ್ಬಿಟ್ಟು ಸ್ವಲ್ಪ ದುಡ್ಡೆಲ್ಲ ಡ್ರಾ ಮಾಡಿಕೊಂಡು ಮತ್ತೆ ಇಲ್ಲಿ ಅಂಗಡಿ ಹತ್ತಿರ ಬರಬೇಕಾದ್ರೆ ಅವರು ವಿನಯಣ್ಣ ರಿಪೇರಿ ಮಾಡಿಬಿಟ್ಟು ಫ್ಯಾನೆಲ್ಲ ಅಲ್ಲಿ ಇಟ್ಟಿದ್ದಾರೆ, ಬಿಲ್ಲೆಲ್ಲ ಒಟ್ಟಿಗೆ ಇಟ್ಬಿಟ್ಟು ಅವರೆಲ್ಲ ಹೋಗಿದ್ದಾರೆ, ಅರ್ಜೆಂಟ್ ಕೆಲಸ ಇದೆ ಅಂತ ಔಟ್ಸೈಡು. ಹಾಗೆ ಇಲ್ಲಿ ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು ಉದ್ದಕ್ಕೆ ಶಾಪ್ ಇದೆ ಅಲ್ಲ, ಹಾಗೆ ಅಲ್ಲಿ ದೂರದಲ್ಲಿ ಒಂದು ಕಾರ್ ಕಾಣ್ತಾ ಇದೆಯಲ್ಲ, ಅಲ್ಲಿ ನಮ್ಮದು ನಾವು ಸ್ವಂತ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ವಿ ಒಂದು ಟೈಮಲ್ಲಿ. ಬಟ್ ಅದು ಏನೋ ಕೈ ಹಿಡಿಲಿಲ್ಲ ಆ ಬಿಸ್ನೆಸ್ ನಮಗೆ. ಅಂದರೆ ನಮ್ಮ ಮನೆಯವರು ಕೆಲಸ ಮಾಡ್ತಿದ್ರಲ್ಲ ಅಪೋಲ್ಸ್ಟರಿ ವರ್ಕ್, ಅದಕ್ಕೆ ವರ್ಕಲ್ಲೇ ಶಾಪ್ ಮಾಡಿದ್ದು. ಬಟ್ ಅದೇನೋ ಸಕ್ಸಸ್ ಆಗಿಲ್ಲ. ಸಕ್ಸಸ್ ಅಂದರೆ ಆ ಟೈಮಲ್ಲಿ ಬೇರೆ ಕೊರೋನಾನೂ ಬಂದುಬಿಡ್ತಲ್ಲ, ಎಂಡ್ ಮಾಡಿದ್ದೆ ಒಳ್ಳೇದಾಯಿತು ಅಂತ ಅನ್ನಿಸ್ತ ಇವಾಗ ಅನಿಸುತ್ತೆ ಎಣಿಸಿದ್ದ ತಕ್ಷಣ. ಆದರೂ ಒಮ್ಮೊಮ್ಮೆ ಬೇಜಾರಾಗತ್ತೆ ಅಲ್ಲಿ ಶಾಪ್ಗಳನ್ನೆಲ್ಲ ನೋಡಿದಾಗ. ನಮ್ಮದು ಒಂದು ಅಂಗಡಿ ಇದ್ದಿದ್ರೆ ಇವಾಗಲೂ ನಾವು ಅಲ್ಲಿಗೆ ಕೆಲ್ಸಕ್ಕೆ ಹೋಗಿ ಬರ್ತಾ ಎಲ್ಲ ಮಾಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು. ಹಾಗೆ ಮತ್ತು ಐಟಮ್ಸ್ ಎಲ್ಲ ಏನು ತೊಗೊಳ್ಳೋದಿತ್ತು ಎಲ್ಲ ತೊಗೊಂಡೆ. ಮತ್ತು ನಾನು ಅದು ಮಧ್ಯದಲ್ಲಿ ಸಿಟಿಲೆಲ್ಲೂ ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ಚಿನ್ನು ಇದನ್ನೆಲ್ಲ ಜೊತೆಗೆ ಐಟಮ್ಸ್ ಎಲ್ಲ ಸುಮಾರಿತ್ತು ನನ್ನ ಕೈಯಲ್ಲಿ. ಹಾಗಾಗಿ ವೀಡಿಯೋಸ್ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಲ್ಲಿಂದ ಆಲೆಟ್ಟಿ ರೋಡಲ್ಲಿ ನಮ್ಮದು ಊರಿಗೆ ವಾಪಸ್ ಈ ಕಡೆ ಹೊರಟ ಮೇಲೆ ಇಬ್ಬರಿಗೂ ಸಿಕ್ಕಾಪಟ್ಟೆ ಬಾಯಾರಿಕೆ ಆಗ್ತಾ ಇತ್ತು. ನಾವು ಏನು ಕುಡಿಯೋದು, ಅವ್ನಿಗೆ ಕೋಲ್ಡ್ ನಾನು ಏನೂ ತೆಗೆದು ಕೊಡಲ್ಲ, ಅವ್ನು ಕೇಳಿದ್ರು ಕೊಡಲ್ಲ. ಬಟ್ ಇವತ್ತು ನಾನಾಗಿ ಕೇಳಿದ್ರು ಅವ್ನು ಬೇಡ ಅಂತಂದ. ನನಗೇನೋ ಬಲೂನ್ ಬೇಕು ಅಂತಂದ, ಅದನ್ನು ತೆಗೆದು ಕೊಟ್ಬಿಟ್ಟು ಮತ್ತೆ ಮುಂದ್ಗಡೆ ಬಂದಿದ್ದು ನಾವು. ಮುಂದೆ ಬಂದ ತಕ್ಷಣ ನನಗೆ ಬಾಯಾರಿಕೆ ಆಗ್ತಿದೆ ಚಿನ್ನು ಅಂತಂದೆ. ಅಮ್ಮ ನನಗೂ ಏನೋ ಕುಡಿಯೋಕ್ಕೆ ಬೇಕಮ್ಮ ಅಂತಂದ. ಸರಿ ಇಲ್ಲಿ ಕಬ್ಬಿನ ಹಾಲಿದೆ, ಅದು ಹೆಲ್ತಿಗೆ ಒಳ್ಳೇದೇ ಅಲ್ವಾ ಅಂತ ಹೇಳಿಬಿಟ್ಟು ಕುಡಿಯೋಣ ಅಂತ ಕೇಳಿದ ತಕ್ಷಣ ಹಾಂ ಕುಡಿಯೋಣ ಅಂತಂದ. ಮತ್ತೆ ಅಲ್ಲಿ ನಿಂತುಬಿಟ್ಟು ಇವಾಗ ನೋಡಿ ನಾವು ಕಬ್ಬಿನ ಹಾಲು ಕುಡಿತಾ ಇದ್ದೀವಿ. ಹಾಗೆ ಇದು ಬಂದು ನಾವು ಸುಳ್ಯದಿಂದ ಆಲೆಟ್ಟಿ ರೋಡಲ್ಲಿ ಬರ್ತಾ ಒಂದು ಸ್ಕೂಲ್ ಸಿಗುತ್ತೆ ನಮಗೆ, ಅಲ್ಲೇ ಕಬ್ಬಿನ ಹಾಲಿದ್ದಿದ್ದು. ಸೊ ಅಲ್ಲೇ ನಿಲ್ಲಿಸ್ಬಿಟ್ಟೆ ನಾನು. ನಮ್ಮದು ರೋಡ್ ನೋಡಿ ಹೇಗಿದೆ ಅಂತ ಹೇಳಿ, ಹತ್ರ ಹತ್ರ ನಾಗಪಟ್ಟಣ ಆಗುತ್ತೆ ಇಲ್ಲಿ. ಅಲ್ಲಿಂದ ಮತ್ತೆ ಜ್ಯೂಸೆಲ್ಲ ಕುಡಿದು ಮತ್ತೆ ಹೊರಟ್ವಿ. ಮತ್ತೆ ಮಧ್ಯದಲ್ಲಿ ಎಲ್ಲೂ ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮತ್ತೆ ಸೀದಾ ಬಂದು ನಾನು ವೀಡಿಯೋ ಮಾಡ್ಕೊಂಡಿದ್ದು ನನ್ನ ಸ್ಕೂಟಿ ಇಡುವ ಚಿಕ್ಕ ಒಂದು ಶೆಡ್ ಇದೆ ಅಲ್ಲ, ಅಲ್ಲಿ ಬಂದು ವೀಡಿಯೋಸ್ ಮಾಡ್ಕೊಳ್ತಾ ಇರೋದು. ಅವನು ಎಲ್ರಿಗೂ ಒಂದೊಂದು ತಿಂಡಿ ಬೇಕು ಅಂತ ಹೇಳ್ಬಿಟ್ಟು ಏನೋ ಅಲ್ಲಿ ಒಂದು ಮಾಲೆನೇ ತೊಗೊಂಡಿದ್ದ. ಇದು ನಾನೇ ಕೊಡಬೇಕು ಹಾಗೆ ಹಿಂಗೆ ಅಂದ್ಕೊಂಡು ಅದೆಲ್ಲ ಮನೆಗೆ ಹೋಗಿ ಮತ್ತು ಅವರಿಗೆಲ್ಲ ಹಂಚ್ದ. ಅದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡಿದ್ರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅಲ್ಲಿಂದ ಮತ್ತೆ ಮಧ್ಯಾಹ್ನ ನಂತರ ಮತ್ತೆ ನಾನು ಈ ಕಡೆ ನಮ್ಮದು ಏನು ಜಾಗ ಲೆವೆಲ್ ಇದೆ ಅಲ್ಲಿಗೆ ಬಂದೆ. ಅಂದರೆ ಲಾಸ್ಟ್ ಟೈಮ್ ಮರ ಕಡ್ದು ಹಾಕಿದ್ರಲ್ಲ ಅಲ್ಲಿಗೆ ಬಂದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೀನಿ ಮರ ಕಡಿಯೋದು ಅದೆಲ್ಲ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಸೊ ಅಲ್ಲಿಗೆ ಬಂದು ನನಗೆ ಅಂದರೆ ನಮ್ಮ ಮನೆಯವ್ರು ಏನು ಮಾಡಿದ್ದಾರೆ, ಅವರು ಲಾಸ್ಟ್ ಕಬಡ್ಡಿ ಆಡಿಬಿಟ್ಟು ಕೈ ಸ್ವಲ್ಪ ನೋವು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವ್ರು. ಹಾಗಾಗಿ ಸೌದೆ ಏನೂ ಕಡಿಯೋಕ್ಕೆ ಬಂದಿರಲಿಲ್ಲ, ಸ್ವಲ್ಪ ಕಡ್ದು ಹೋಗಿದ್ರು, ಅಲ್ಲಿಗೆ ಸ್ಟಾಪ್ ಆಗಿತ್ತದು. ಅದಾದಮೇಲೆ ಇವಾಗ ನಾನು ಕಡಿತಾ ಇದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪನೇ ಕಡಿಯೋಣ ಅಂತ, ನನಗೆ ಒಮ್ಮೆಗೆ ಆಗಲ್ಲ, ಯಾಕಂದರೆ ನನಗೂ ಕೂಡ ರೈಟ್ ಹ್ಯಾಂಡ್ ಒಂದು ಹತ್ತು ವರ್ಷ ಆಯಿತು ನೋವಿದೆ, ಬಿದ್ದು ಪೆಟ್ಟಾಗಿದ್ದು. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಕಡ್ದು ಹಾಕ್ತೀನಿ ಅಂತ ಹೇಳಿಬಿಟ್ಟು ಇಲ್ಲಿ ಕಡಿತಾ ಇದ್ದೀನಿ. ಹಾಗೆ ಅಲ್ಲಿ ಜನ್ ಬೆನಿಶಾ ಇದ್ಲು, ಹಾಗೆ ಅವಳು ವಿಡಿಯೋ ಮಾಡ್ತಾ ಇದ್ದಾಳೆ. ಮತ್ತು ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಲ್ಲ ಹಾಗಾಗೇ ಬಿದ್ಕೊಂಡಿದೆ. ನನಗಿದನ್ನೆಲ್ಲ ನೋಡ್ತಾ ಇದ್ದರೆ ಯಾವಾಗೊಮ್ಮೆ ನಾನು ಕ್ಲೀನ್ ಮಾಡ್ತೀನೋ ಅಂತ ಅನಿಸುತ್ತೆ. ಹಾಗೆ ಮತ್ತು ಇವತ್ತು ನೋಡಿ ನಾನು ಒಂದು ಇಷ್ಟು ಸೌದೆ ಕಡ್ದು ಹಾಕಿದ್ದೀನಿ. ಈ ಲಾಸ್ಟ್ ಅಂದರೆ ಈ ಸೌದೆ ಚೆನ್ನಾಗಿರುತ್ತೆ ಕಡಿಯೋಕ್ಕೆ ರಬ್ಬರ್ದು, ಮತ್ತು ಮಾವಿನ ಸೌದೆ ಎಲ್ಲ ಇದೆ, ಅದೆಲ್ಲ ನನಗೆ ಕಡಿಯೋಕ್ಕಾಗಲ್ಲ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಮತ್ತು ಅಷ್ಟೊತ್ತಿಗಾಗಲೇ ನನಗೆ ಇಲ್ಲಿ ಕೈಯಲ್ಲೆಲ್ಲ ಗುಳ್ಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಕತ್ತಿ ಹಿಡಿದು ಕಡಿಯೋಕ್ಕೆಲ್ಲ ಆಗಲ್ಲ.
ಸ್ವಲ್ಪ ಸ್ವಲ್ಪನೇ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಪೆಂಡಿಂಗ್ ಇಟ್ಟೆ. ಅದು ಪೆಂಡಿಂಗು ಪೆಂಡಿಂಗಾಗೇ ಉಳಿದ್ಬಿಟ್ಟು ಮತ್ತೆ ಕೂಡ. ನೀವು ನೋಡ್ತಿರ್ಬೋದು ಇಲ್ಲಿ ವೈಟಾಗಿ ಒಂದು ಚಿಕ್ಕದು ಗುಳ್ಳೆ ಬಂದಿದೆ, ಅದನ್ನ ನಾಳೆ ಗೊತ್ತಾಗ್ಬೋದು, ಬಲ್ಜಾಗಿ ಬಂದರೆ ಸ್ವಲ್ಪ ಗೊತ್ತಾಗುತ್ತೆ. ಹಾಗೆ ಇದಿಷ್ಟು ಇವತ್ತು ಸೌದೆ ಕಡ್ದೆ. ಮತ್ತು ಮಕ್ಕಳು ಆಟ ಆಡ್ತಾ ಇದ್ದಾರೆ ಅಲ್ಲಿ ಮಣ್ಣಲ್ಲಿ. ಮತ್ತು ಇದು ನೋಡಿ, ಇದು ಬಾಕಿ ಇದೆ, ಇಷ್ಟೊಂದು ಕ್ಲೀನ್ ಮಾಡಲಿಕ್ಕೆ ಇದೆ ಇಲ್ಲಿ. ಇನ್ನು ನೆಕ್ಸ್ಟ್ ಇಲ್ಲಿ ಕೆಲಸ ಎಲ್ಲ ಸ್ಟಾರ್ಟ್ ಆದರೆ ಮತ್ತೆ ರಗಾಳೆ ಆಗುತ್ತೆ. ಹಾಗೆ ಇನ್ನು ಜೆ ಸಿ ಪಿಯಲ್ಲಿ ಸ್ವಲ್ಪ ಕೆಲಸ ಬಾಕಿ ಇದೆ ನಮ್ಮ ಜಾಗದಲ್ಲಿ, ಹಾಗಾಗಿ ಇದನ್ನೆಲ್ಲ ಆದಷ್ಟು ಬೇಗ ಕ್ಲೀನ್ ಮಾಡ್ಕೊಳ್ಳುವ ಅಂತ ನನಗೆ ಒಂದು ತಲೆಯಲ್ಲಿ. ಹಾಗೆ ಮಕ್ಕಳೆಲ್ಲ ಬಂದಿದ್ರಲ್ಲ, ಜೊತೆಗೆ ನಮ್ಮ ರಾಜು ಕೂಡ ಬಂದ್ಬಿಟ್ಟಿದ್ದಾನೆ. ಅಲ್ಲಿ ಯಾರೋ ಬಿಟ್ಟಿದ್ದಾರೆ, ಆವಾಗ ಮಕ್ಕಳ ಸೌಂಡ್ ಕೇಳಿಬಿಟ್ಟು ಸೀದಾ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ ಅವನು. ಹಾಗೆ ಇಲ್ಲಿ ನೋಡಿ ಇವರೆಲ್ಲ ಆಟ ಆಡ್ತಾ ಇದ್ದಾರೆ. ನಾನು ನೀರು ತಂದಿದ್ದೆ, ಆ್ಯಕ್ಚುಲಿ ತಂದಿದ್ದು ನನಗೆ ಅಂತ, ಮತ್ತು ಚಿಂಟು ಅವಾಗವಾಗ ಕೇಳ್ತಾನೆ, ಅವನಿಗೋಸ್ಕರ ಅಂತ ತಂದೆ. ಲಾಸ್ಟಿಗೆ ನನಗೂ ಚಿಂಟುಗೂ ನೀರು ಸಿಕ್ಕೇ ಇಲ್ಲ, ಅವರೇ ಎಲ್ಲ ಕುಡಿದ್ಬಿಟ್ಟು ಖಾಲಿ ಮಾಡಿದ್ದಾರೆ. ಹಾಗೆ ಜನ್ಯನ ನೀವೆಲ್ಲರೂ ನೋಡ್ತಾ ಇರ್ಬೋದು, ನಾವು ಬರೋ ಅಷ್ಟೊತ್ತಿಗೆ ಅವಳು ಟಿ ವಿ ನೋಡ್ತಾ ಕೂತ್ಕೊಂಡಿದ್ಲು. ಬಟ್ ಇವಾಗ ನಾವಿಲ್ಲಿಂದ ಹೊರಡ್ಬೇಕು ಅನ್ನೋಷ್ಟೊತ್ತಿಗೆ ಅವಳು ಓಡ್ಕೊಂಡು ಬಂದಿದ್ದಾಳೆ ಮನೆಯಿಂದ. ನಾನು ಸ್ವಲ್ಪ ಮಣ್ಣಲ್ಲಿ ಆಟ ಆಡ್ತೀನಿ ಚಿಕ್ಕಿ ಅಂತ ಅಂದ್ಕೊಂಡು. ಇವ್ರ ಬಟ್ಟೆನೆಲ್ಲ ನೀವು ನೋಡ್ತಾ ಇರ್ಬೋದು, ಬೆನೀಶಂಗೆ ಮನೆಯಲ್ಲಿ ಸರಿ ಬೈಗುಳ ಇರ್ಬೋದು ಅಂತ ನಾನು ಹೇಳ್ತಾ ಇದ್ದೆ. ಮತ್ತೆ ಅಲ್ಲಿಂದೆಲ್ಲ ಮತ್ತೆ ಅವ್ರನ್ನ ಹೊರಡಿಸಿದೆ, ಹೋಗೋ ಬನ್ನಿ ಇನ್ನು ನಿಂತ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು. ಸಂಜೆ ಆಯ್ತು ಅಷ್ಟೊತ್ತಿಗಾಗಲೇ. ಮತ್ತೆ ಅವರು ಮೂರು ಜನ ಓಡ್ಕೊಂಡೇ ಹೋದರು ಮುಂದೆ. ಇಲ್ಲಿ ಚಿಂಟು ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದ್ದಾನೆ ಅವನು, ಹಾಗೆ ಯಾವಾಗಲೂ ಸ್ಲೋ ಅಲ್ಲೇ ಇರ್ತಾನೆ ಯಾವಾಗಲೂ. ಮತ್ತೆ ಚಿಕ್ಕವನಲ್ವಾ, ಕೈ ಹಿಡ್ಕೊಂಡು ಹೋಗಬೇಕು, ಎಲ್ಲಾದರೂ ಬಿದ್ದುಬಿಡ್ತಾನೆ ಅಂತ ಭಯ ಆಗುತ್ತೆ ನನಗೆ. ಅಲ್ಲಿಂದ ಮತ್ತೆ ಸೀದಾ ಮನೆಗೆ ಹೋದ್ವಿ, ಟೀ ಎಲ್ಲ ಕುಡಿಯೋದು ಕುಡ್ಕೊಂಡ್ವಿ, ಸ್ನಾನ ಮಾಡೋದು ಅದು ಇದು ಅಂತೆ. ಅಷ್ಟೊತ್ತಿಗಾಗಲೇ ಕತ್ಲೆ ಆಗ್ಬಿಡ್ತು. ನಾ ಮತ್ತೆ ಇದೊಂದು ನೋಡಿ, ಬುಗ್ರಿಕಾಯಿ ಅಂತ ಹೇಳ್ತೀವಿ ನಾವು, ನಿಮ್ಮ ಕಡೆ ಎಲ್ಲ ಏನು ಹೇಳ್ತೀರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಸುಳ್ಯಕ್ಕೆ ಹೋಗಿದ್ನಲ್ಲ, ಅದನ್ನು ಕೂಡ ತೊಗೊಂಡಿದ್ದೆ ಎರಡು ಕಟ್ಟು. ಹಾಗೆ ಎಲ್ರಿಗೂ ಹಂಚಿದೆ, ಎಲ್ಲರೂ ತಿಂದ್ಕೊಂಡ್ವಿ. ಅದಷ್ಟೊಂದು ಚೆನ್ನಾಗಿರಲಿಲ್ಲ, ಯಾಕೆಂದರೆ ಕಾಯಿ ಕಾಯಿ ಇತ್ತು ಸ್ವಲ್ಪ, ಹಾಗೆ ಹಣ್ಣಾದ್ಮೇಲೆ ಚೆನ್ನಾಗಿರುತ್ತೆ. ಮತ್ತು ಅದಾದಮೇಲೆ ರವಿ ಭವನ್ ಹತ್ರ ಸ್ವಲ್ಪ ಫ್ಯಾನ್ ಎಲ್ಲ ಫಿಟ್ ಮಾಡಿ ಕೊಡಿ ಅಂತಂದೆ, ಅವರು ಫಿಟ್ ಮಾಡಿಕೊಟ್ರು. ಚ ತಿರುಗುತ್ತಾ ಏನು ಅಂತ ಟೆಸ್ಟ್ ಮಾಡಲಿಕ್ಕೆ ಮತ್ತೆ ನಾನು ಹಾಕಿ ನೋಡ್ತಾ ಇದ್ದೆ. ಸೊ ಅಲ್ಲಿಂದ ಮತ್ತೆ ಈ ಕಡೆ ಒಳಗಡೆ ಬಂದರೆ ಒಂದು ಭಾವ ಮೊಬೈಲ್ ನೋಡ್ತಾ ಇದ್ದಾರೆ, ಅವರಿಗೆ ಎಲ್ಲರೂ ಮುತ್ಕೊಂಡಿದ್ದಾರೆ ಇವರು, ಒಳ್ಳೆ ಬೆಲ್ಲಕ್ಕೆ ಇರುವೆ ಮುತ್ಕೊಂಡಂಗೆ. ಮತ್ತು ನಮ್ಮಲ್ಲಿ ನೈಟ್ ವಿಡಿಯೋ ಚೆನ್ನಾಗಿ ಕ್ಲಾರಿಟಿ ಬರಲ್ಲ, ನಾನು ಹಾಗಾಗಿ ನೈಟ್ ಏನೇ ಕಾರ್ಯಕ್ರಮ ಆದರೂ ವೀಡಿಯೋಸ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಓಕೆ, ಹಾಗಾದರೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್, thank you.